ಅವ್ಯವಸ್ಥೆಯ ಆಗರ ಶಿರಾ ನಗರದ ಹಳೆ ಸರ್ಕಾರಿ ಆಸ್ಪತ್ರೆ. ಸಾರ್ವಜನಿಕರು ಹಾಗೂ ಸಿಬ್ಬಂದಿಯವರು ಬಳಸಲು ಶೌಚಾಲಯ ಇಲ್ಲಿ ಇಲ್ಲ.
ಏನಣ್ಣ?
ಸರ್, ಇದೆ ಸರ್, ರೂಮ್ ಒಂದೇ ಇರೋದು ಲ್ಯಾಬಲ್ಲಿ.
ಲ್ಯಾಬ್ ಟಾಯ್ಲೆಟ್ಸ್.
ಪೇಷಂಟ್ ಎಲ್ಲ.
ಪೇಷಂಟ್ ಲ್ಯಾಬ್ ಟೆಸ್ಟ್ ಮಾಡುವಾಗ
ಜನರಲ್ ಟಾಯ್ಲೆಟ್ಸ್ ಇಲ್ಲ, ನಿಮಗೂ ಇಲ್ಲ?
ಇಲ್ಲ ಸರ್, ನಮ್ದು.
ಮೊದ್ಲಿಂದಾನು ಇಲ್ವಾ ಅಥವಾ ಈಗ ಮಾತ್ರ ಇಲ್ವಾ?
ಇದ್ದಿದ್ದೇ ಒಂದೇ ಸರ್, ನಾವಿದ್ದಿದ್ದಾಗ
ಫೆಸಿಲಿಟೀಸ್ ಎಲ್ಲ ಇದೆಯಾ? ನೀರೆಲ್ಲ ಬರುತ್ತಾ? ಅದು ಹೇಗಿದೆ?
ನೀರ್ ಸರಿಯಾಗಿ ಬರಲ್ಲ ಸರ್, ಮೇಲೆಲ್ಲ ಹೊಡೆದಾಕ್ತಾ ಇರ್ತಾರ ಅವಾಗ ಅವಾಗ.
ಹಾಂ.
ಎಷ್ಟು ಸರ್ ಮಾಡಿದ್ರೆ ನೀರ್ ಪ್ರಾಬ್ಲಮ್ ಇದೆ.
ಟಾಯ್ಲೆಟ್ ಇಲ್ಲ, ಪಬ್ಲಿಕ್ಸ್ಗೂ ಟಾಯ್ಲೆಟ್ಸ್ ಇಲ್ಲ, ಈಗ ಸ್ಟಾಫ್ಗೂ ಟಾಯ್ಲೆಟ್ಸ್ ಇಲ್ಲ. ನಿ- ತಮ್ಮ ಹೆಸರು?
ಗೋವಿಂದರಾಜ್ ಅಂತ.
ಗೋವಿಂದರಾಜ್, ಹೇಳಿ, ಏನ್ ಏನ್ ಅನ್ಸುತ್ತೆ ನಿಮ್ಗೆ ಆಸ್ಪತ್ರೆ?
ಈ ಆಸ ಈ ಆಸ್ಪತ್ರೆಯಲ್ಲಿ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಸೌಲಭ್ಯ ಕೊಡ್ಬೇಕಂತ ಕೇಳ್ಕೊಂತ ಇದ್ದೀವಿ.
ಹ್ಮ್.
ಮತ್ತು ಈ ಟಾಯ್ಲೆಟ್ ಇಂದು ಅದು ಸ್ವಲ್ಪ ನೋಡಿ.
ಟಾಯ್ಲೆಟ್ ಇಲ್ಲ ಇಲ್ಲಿ.
ಹ್ಮ್ ಹಾ.
ಪಬ್ಲಿಕ್ ಟಾಯ್ಲೆಟ್ ಇಲ್ಲ. ಹೊರಗಡೆ ಬಂದಿದ್ದವ್ರಿಗೆ ಯಾವುದೇ ಟಾಯ್ಲೆಟ್.
ಹಾ.
ಇಲ್ಲಿ ಔಷಧಿಯೇ ಸಿಗಲ್ಲ, ಔಷಧಿ ಹೊರಗಡೆ ತರಬೇಕು.
ಹಲೀಮಾಬಿ, ಹಲೀಮಾಬಿ.
ಹೇಳಿ ಮೇಡಮ್, ಈಗ ಇಲ್ಲಿ ಔಷಧಿಗಳೆಲ್ಲ ನಮ್ಗೆ ಹೊರಗಡೆ ಬರ್ಕೊಡ್ತಾರೆ ಅಂತ ಹೇಳ್ತಾ ಇದ್ರು, ಏನ್ ಸಮಸ್ಯೆ ಇದೆ?
ಅದೇ ಸಮಸ್ಯೆ ಅಂದ್ರೆ ಬಡವ್ರಿಗೆ ಏನು ಸೌಲಭ್ಯ ಇಲ್ಲ ಇಲ್ಲಿ. ಎಷ್ಟು ಮಾತ್ರೆ ಕೊಟ್ಟು ಮಾತ್ರೆ ಬರ್ಕೊಡ್ತಾರೆ, ಮೆಡಿಷನ್ ಎಲ್ಲ ಹೊರಗಡೆ ತಕೊಂಡ್ ಬರ್ಬೇಕು, ಬಾಟ್ಲುಗಳು ಎಲ್ಲ.
ಹ್ಮ್. ಇಂಜೆಕ್ಷನ್ಸ್?
ಇಂಜೆಕ್ಷನ್ಸ್ ಎಲ್ಲ. ಏನಾನ ಟೈಫಾಯ್ಡ್ ಜ್ವರ ಬಂದ್ರೆ ಏನ್ ಮೆಡಿಷನ್ ಇಲ್ಲ ಇಲ್ಲಿ. ಇನ್ನು ಏನೋ ಡ್ರಿಪ್ಸ್ ಎಲ್ಲ ತಕೊಂಡ್ ಬಂದ್ರೆ ಇನ್ನೂರು ಇನ್ನೂರು ಇನ್ನೂರ ಐವತ್ತು ಆಗುತ್ತೆ ಬಡವ್ರಿಗೆ.
ಇಲ್ಲಿ ಸೌಲಭ್ಯ ಇಲ್ಲ. ಆ, ಇದು ಟೈಫಾಯ್ಡ್ ಜ್ವರ ಬಂದ್ರೆ ಎಲ್ಲ ಇದು ಝೋನ್ ಟ್ಯೂಬ್, ಆಮೇಲೆ ಡ್ರಿಪ್ಸ್ ಎಲ್ಲ ಹೊರಗಡೆಯಿಂದ ಮೆಡಿಕಲ್ ಇಂದ ತಗೊಂಡ್ ತಗೊಂಡ್ ಬಂದು ಕೊಡ್ಬೇಕು. ಮ- ಬಹಳ ತೊಂದರೆ ಆಯ್ತು ಸರ್ ಇಲ್ಲಿ.
ಇದು ಹೊರಗಡೆ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಡಾಕ್ಟರ್ ಪ್ರವೀಣ್ ಅಂತ ಹೇಳ್ಬಿಟ್ಟು.
ಸರ್, ಇದು ಮೆಡಿಸಿನ್ಸ್ ಎಲ್ಲ ಹೊರಗಡೆ ಬರ್ತಿರ್ತಾರೆ, ಏನಕ್ಕೆ ನಿಮ್ಗೆ ಸಪ್ಲೈ ಇದೆ?
ಇಲ್ಲ, ಸಪ್ಲೈ ಬರ್ದಿದ್ದೀವಿ, ತುಮಕೂರಿಗೆ ಕಳ್ಸಿದ್ದೀವಿ ಇಂಡೆಂಟ್. ಅದು ಡ್ರಗ್ಸ್ ಬರೋ ತನಕ ಅಂತ ಹೇಳಿದ್ದಾರೆ. ಡಿ ಎಚ್ ಒ ಸರ್ ಹತ್ರನೂ ಮಾತಾಡಿದ್ದೀನಿ. ಅವರು ಕಳ್ಸಾದ್ಮೇಲೆ ಇಲ್ಲೇ ಕೊಡ್ತೀನಿ. ಆಲ್ಮೋಸ್ಟ್ ಇಲ್ಲಿಂದ ಎಲ್ಲ ಕೊಡೋದು. ಹೊರಗಡೆದು ಆಂಟಿಬಯೋಟಿಕ್ಸ್ ಒಂದು ಹೊರಗಡೆ ಬರಿತಾ ಇದೀನಿ, ಯಾವುದು ಬರೀತಿಲ್ಲ. ಫ್ಲೂಯಿಡ್ಸ್ನು ಒಂದು ಸ್ವಲ್ಪ ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಅದು ಬಂದಾದ್ಮೇಲೆ ಎಲ್ಲ ಇಲ್ಲೇ ಇಲ್ಲಿ ಏನೇನು ಸಪ್ಲೈ ಕೊಡ್ತಾರೆ ಎಲ್ಲ ನಮ್ಮ.
ಸರ್, ಆಂಟಿಬಯೋಟಿಕ್ ಇಂಜೆಕ್ಷನ್ ಸರ್?
ಇಲ್ಲ, ಆಂಟಿಬಯೋಟಿಕ್ ಇಂಜೆಕ್ಷನ್ಸ್ ಇಲ್ಲ ಸದ್ಯಕ್ಕೆ.
ಸರ್, ಇವನ್ ಈಗ ರೀಸೆಂಟ್ ಬಂದ್ರೆ.
ಓ ಆರ್ ಎಸ್ ಸಹಿತ ನಮಗೆ ತಗೊಳಕ್ ಆಗ್ತಾ ಇಲ್ಲ ಅಂತ ಕೆಲವು ಕಡೆ ಹೇಳ್ತಾರೆ.
ಅದೇ ಓ ಆರ್ ಎಸ್ ಸಪ್ಲೈನು ಕೇಳಿದ್ದೀನಿ.
ಓ ಆರ್ ಎಸ್ ಇಲ್ಲ ಅಂದ್ರೆ ಹೇಗೆ?
ಓ ಆರ್ ಎಸ್ ಸಪ್ಲೈನು ಕೇಳಿದ್ದೀನಿ ಆಫೀಸಲ್ಲಿ. ಮೈನ್ ಜಿ ಎಚ್ ಬ್ರಾಂಚ್ ಇದೆಯಲ್ಲ, ಅಲ್ಲೂ ಕೇಳಿದ್ದೀನಿ. ಮತ್ತೆ ತುಮಕೂರಲ್ಲೂ ಹಾಕಿದ್ದೀನಿ, ಲೆಟರ್ ಬರ್ದ್ಬಿಟ್ಟು ಇಂಡೆಂಟ್ ಹಾಕಿದ್ದೀನಿ. ಅದು ಬಂದಾದ್ಮೇಲೆ ಇಲ್ಲಿ ಕೊಡ್ತೀನಿ. ಇಲ್ಲಿ ಕೊಟ್ಟಿಲ್ಲ ಅಂತ ಅಂದ್ರೆ ನಾನು
ರಕ್ತ ಪರೀಕ್ಷೆಗೆ ಹಣ ನೀಡಬೇಕು. ನಮಗೆ ಬೇಕಾ ಇಂತಹ ಸರ್ಕಾರಿ ಆಸ್ಪತ್ರೆ?
ಎಲ್ಲ ಬಿಡಿ ಕಟ್ಟೋರು.
ರಕ್ತ ಚೆಕ್ ಮಾಡಿಸ್ರು ದುಡ್ಡು ಕಟ್ಬೇಕು ಇಲ್ಲಿ.
ಈಗ ಟೆಸ್ಟಿಂಗಿಗೆ ಅಂದ್ರೆ
ಟೆಸ್ಟಿಂಗ್ಗೆ ಆಮೇಲೆ ಬ್ಲಡ್ ಟೆಸ್ಟಿಂಗ್ಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ಶುಗರ್ ಚೆಕ್ ಮಾಡೋದಕ್ಕೆ
ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ತಗೊಂತಾರೆ.
ನಿಮ್ ಬಿ ಪಿ ಎಲ್ ಕಾರ್ಡ್ ಇದೆಯಾ?
B P L
B P L card ಇದ್ರೂ ಇಲ್ಲಿ ಬ್ಲಡ್ ಟೆಸ್ಟಿಂಗ್ಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಸರ್. ಅಲ್ಲೇ ಬಿಡಿ ಕಟ್ಟೋರು ನಾವು, ತುಂಬಾ ಕಷ್ಟ ಐತೆ ಇಲ್ಲಿ ಸರ್. ಇಲ್ಲಿ ಸೌಲಭ್ಯ ಮಾಡಲೇಬೇಕು.
ಇದು ದೊಡ್ಡ ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಒಂದ್ ನೂರು ರೂಪಾಯಿ ಆಗುತ್ತೆ ಆಟೋಗೆ.
ಹೋಗಕ್ಕಾಗಲ್ಲ ಸರ್ ಅಲ್ಲಿ.
ಹೋಗಕ್ಕಾಗಲ್ಲ. ಇಲ್ಲಿ ಬಡವರು ಇಲ್ಲಿ ನ- ಹತ್ರ ಐತೆ ಅಂತ ಬರ್ತಾರೆ ಇಲ್ಲಿ ಆಸ್ಪತ್ರೆಗೆ.
ತುಂಬಾ ಸರ್, ಸುಮ್ಮನೆ ಸರ್ಕಾರಿ ಹಾಸ್ಪಿಟ್ಲ್ ಅಂತ ಇರೋದು, ಏನು ಸೌಲಭ್ಯ ಇಲ್ಲ ಅಷ್ಟೇ.
ನೋಡಿ, ಬ್ಲಡ್ ಟೆಸ್ಟ್ ವಿಷಯಕ್ಕೆ ಬಂದ್ರೆ ಬ್ಲಡ್ ಟೆಸ್ಟಿಗೆ ಈ ಶುಗರ್ ಆಗಲಿ, ವೈಡಲ್ ಟೆಸ್ಟ್ ಆಗಲಿ, ಎಲ್ಲ ಬ್ಲಡ್ ಟೆಸ್ಟ್ಗೂ ಅಮೌಂಟ್ ತಗೊಂತಾರೆ, ದುಡ್ಡು ಇಸ್ಕೊಂತಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮ್ಯಾಕ್ಸಿಮಮ್ ಇರೋರೆಲ್ಲ ಬಿ ಪಿ ಎಲ್ ಕಾರ್ಡ್ನವರೇ. ನೂರಕ್ಕೆ ತೊಂಬತ್ತೈದು ಭಾಗ ಬಿ ಪಿ ಎಲ್ ಕಾರ್ಡ್ನವ್ರು ಇರೋದು, ಬಡವರು ಇರೋದಲ್ವಾ ಇಲ್ಲಿ ಬಿ ಪಿ ಎಲ್ ಕಾರ್ಡ್ನವ್ರು. ಅವ್ರಿಗೇನಕ್ಕೆ ಈಗ ಬ್ಲಡ್ ಟೆಸ್ಟ್ಗೂ ದುಡ್ಡು ಕೊಡಬೇಕು, ಮೆಡಿಸಿನ್ಸು ಹೊರ್ಗಡೆ ದುಡ್ಡು ಕೊಟ್ಟು ತರಬೇಕು ಅಂದರೆ ಅವ್ರಿಗೆ ಅವ್ರಿಗೆ ಏನಕ್ಕೆ ಸರ್ಕಾರಿ ಹಾಸ್ಪಿಟ್ಲ್ ಹೋಗ್ಬೇಕಲ್ಲ, ಪ್ರೈವೇಟಲ್ಲೇ ಹೋಗಿ ತೋರಿಸ್ತಾರೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ಡಾಕ್ಟ್ರು ಮಾತಾಡಿದ್ರೆ ಏನು ಹೇಳ್ತಾರೆ ಅಂದರೆ, ಅವರು ನೋಡಿ ಸ್ಟ್ರಿಪ್ಸ್ ಇಲ್ಲ ನಮಗೆ, ಸ್ಟ್ರಿಪ್ಸು ಸಪ್ಲೈ ಇಲ್ಲ ಬ್ಲಡ್ ಟೆಸ್ಟಿಗಾಗಲಿ ಇದಕ್ಕಾಗಲಿ, ಹಾಗಾಗಿ ನಾವು ಅದಕ್ಕೆ ದುಡ್ಡು ಇಸ್ಕೊಂಡೇ ಮಾಡಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತಾರೆ. ಬಿ ಪಿ ಎಲ್ ಇರೋರಿಗೆ ಈ ಶುಗರ್ಗೆ ಅದಕ್ಕೆಲ್ಲ ಚಾರ್ಜಸ್ ಮಾಡ್ತಾರೆ ಅಂದ್ರೆ ಬಿ ಪಿ ಎಲ್ ಇರೋರಿಗೆ ಕ್ಲಿಯರ್ ಮಾಡ್ಬೇಕಲ್ಲ.
ಹಾ.
ಬಿ ಪಿ ಎಲ್ ಇದ್ರು ನಮಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ಅದ್ರ ಅದೇ ಅದ್ರದ್ದನ್ನು ಸಪ್ಲೈ ಒಂದ್ ಸ್ವಲ್ಪ ಶಾರ್ಟೇಜ್ ಆಗಿದೆ. ಅದನ್ನು ಹೊರಗಡೆಯಿಂದಾನೇ ತರಿಸ್ತಾ ಇದೀವಿ. B P S strips, G R B S strips ಅದನ್ನು ಹೇಳಿದ್ದೀನಿ, ಅದನ್ನು ಲೆಟರ್ ಹಾಕಿದ್ದೀನಿ. ಅದು ಬಂದಾದ್ಮೇಲೆ ಅದು ಸರಿ ಮಾಡ್ತೀವಿ.
ಇಲ್ಲ, ಸಪ್ಲೈ ಇಲ್ಲದಕ್ಕೋಸ್ಕರ ಚಾರ್ಜಸ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ.
ಹಾ, ಸಪ್ಲೈ ಇಲ್ಲದ ಸಪ್ಲೈ.
ಶಿಥಿಲವಾದ ಕಟ್ಟಡದಲ್ಲೇ ಚಿಕಿತ್ಸೆ ಪಡೆಯುವ ದುಸ್ಥಿತಿ.
ನಿನ್ನೆ ಯಾರೋ ಪೇಷಂಟ್ ಹೊರಗಡೆ ಬಂದು ಸ್ವಲ್ಪ ಜಸ್ಟ್ ಅವಾಗ್ತಾನೆ ಬಿತ್ತು ಅಂತ ಹೇಳಿದ್ರಲ್ಲ, ಇದು ಗಮನಕ್ಕೆ ತಂದಿಲ್ವಾ ನೀವು? ಇದು ಇವಾಗೆಲ್ಲ ಇಲ್ಲಿ ಹೆಂಗೆ ಟ್ರೀಟ್ಮೆಂಟ್ ಕೊಡ್ತೀರಾ ನೀವು? ಇಲ್ಲಿ? ಇಲ್ಲಿ ಇಷ್ಟೊಂದು ಏನ್ ಏನ್ ಬೇಕಾದ್ರೆ ಆರ್ ಸಿ ಸಿ ಏನ್ ಬೇಕಾದ್ರೆ ಬೀಳ್ಬೋದು, ಇದು ಯಾವಾಗ ಬೇಕಾದ್ರೆ ಬೀಳ್ಬೋದು. ಇಂತ ಬೇರೆ ಏನಾದ್ರು ವ್ಯವ- ಪರ್ಯಾಯ ವ್ಯವಸ್ಥೆ ಇಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀರಾ?
ಹೇಳಿದೀವಿ ಸರ್.
ಅವ್ರು
ಸರ್, ಮೇಡಮ್ ಇದ್ದಾಗ ಎಲ್ಲ ಲೆಟ್ರು ಎಲ್ಲ ಕೊಟ್ಟಿದ್ದಾರೆ ಆಲ್ರೆಡಿ. ಯಾವ ಅಲ್ಲಿ ನೋಡಿ ಸರ್, ಅಲ್ಲಿ ಸೋರೋದೆಲ್ಲ ಇನ್ಫಾರ್ಮೇಶನ್ ಕೊಟ್ಟರು ಮೇಡಮ್, ಎಲ್ಲ ಕರೆಕ್ಟ್ ತೋರಿಸ್ತಿದ್ದಾರೆ, ಲೆಟ್ರು ಎಲ್ಲ ಕೊಟ್ಟಿದ್ದಾರೆ. ಬಿಲ್ಡಿಂಗೇ ಹಳೇದು ಸರ್ ಇದು ಅದು.
ಅಲ್ಲ, ಬಿಲ್ಡಿಂಗ್ ಹಳೇದು. ಈಗ ಏನ್ ಹೇಳ್ತಾರೆ ಅಂದ್ರೆ ನಗರಸಭೆಯವರು ನಾವು ಹೊಸ ಬಿಲ್ಡಿಂಗ್ ಮಾಡ್ತೀವಿ, ಬಿಲ್ಡಿಂಗ್ ಮಾಡೋರ್ಗಾದ್ರೂ ಪರ್ಯಾಯ ಬೇಕಲ್ಲ. ಈಗ ಬಿಲ್ಡಿಂಗ್ ಮಾಡಿದ್ರಂದ್ರೆ ಅವ್ರಿಗೆ ಪಬ್ಲಿಕ್ ಟಾಯ್ಲೆಟ್ ಇಲ್ಲ, ಸ್ಟಾಫಿಗೆ ಟಾಯ್ಲೆಟ್ ಇಲ್ಲ ಅಂದ್ರೆ ಹೇಗೆ ಇದು? ಇವಾಗ ನೀವು ಹೆಂಗ್ ಟ್ರೀಟ್ಮೆಂಟ್ ಕೊಡ್ತೀರಾ ಇಲ್ಲಿ ಎಲ್ಲ? ಎಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋ ಜಾಗ ಎಲ್ಲಿ ಈಗ?
ಭಯದ ವಾತಾವರಣದಲ್ಲಿ ವೈದ್ಯರು ಹಾಗೂ ರೋಗಿಗಳು.
ಸಮಸ್ಯೆಗೆ ಸ್ಪಂದಿಸದ ಟಿಎಚ್ಒ. ಶಾಸಕರೇ ನೋಡಿ ನಿಮ್ಮ ಅಧಿಕಾರಿಗಳ ಕಾರ್ಯವೈಖರಿ.
ಹಾಂ, ಶ್ರೀ ಟಿ ವಿ ವೀಕ್ಷಕರೇ, ಈ ದಿನ ನಾವು ಒಂದು ಪಿ ಎಚ್ ಸಿ ಸೆಂಟ್ರ್ ಇಲ್ಲಿದ್ದೀವಿ. ಅಂದರೆ urban P H C centre ಇದು. ಇಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಪೇಷಂಟ್ಸು ಡೈಲಿ ಟ್ರೀಟ್ಮೆಂಟ್ ತೊಗೊತಾರೆ. ಅದರಲ್ಲೆಲ್ಲ ಇಲ್ಲಿ ಸುತ್ತಮುತ್ತಲ ಟ್ರೀಟ್ಮೆಂಟ್ ತೊಗೊಳಕ್ಕೆ ಬರೋರೆಲ್ಲ ಬಡವರು, ಬೀಡಿ ಕಟ್ಟೋರು, ಕೂಲಿ ಮಾಡೋರು, ಈ ಥರ ಬಡವರೇ ಇರೋದು ಇಲ್ಲಿ. ಇಲ್ಲಿ ಸಫಿಷಿಯೆಂಟಾಗಿ ಯಾವುದು ಔಷಧಿಗಳು ಸಿಗ್ತಾ ಇಲ್ಲ. ಈಗ ತಾನೇ ನಾವು ಮಾತಾಡ್ಸಿದ್ವಿ, ಮೆಡಿಸಿನ್ಸ್ ಎಲ್ಲ ಹೊರಗಡೆ ಬರ್ಕೊಡ್ತಾರೆ. ಯಾವುದೇ ಒಂದು ಟೈಫಾಯ್ಡು ಅದು ಕಾಮನ್ ಮೆಡಿಸಿನ್ಸ್ ಇಲ್ಲ. ಈವನ್ ಡಿಸೆಂಟ್ರಿಗೆ ಓ ಆರ್ ಎಸ್ ಪೌಡ್ರ್ ಸಹಿತ ಸಿಗ್ತಾ ಇಲ್ಲ ಅನ್ನೋದು ಕೇಳ್ಪಟ್ವಿ ಈಗ. ಅದು ಅದಕ್ಕಿಂತ ಮುಖ್ಯವಾಗಿ ಏನಂದ್ರೆ ನೋಡಿ, ಇಲ್ಲಿ ಪಬ್ಲಿಕ್ಸ್ ನೂರೈವತ್ತರಿಂದ ಇನ್ನೂರು ಜನ ಪೇಷಂಟ್ಸ್ ಇದ್ದಾರಲ್ಲ, ಆ ಪೇಷಂಟ್ಸ್ಗೆ ಪಬ್ಲಿಕ್ ಟಾಯ್ಲೆಟೇ ಇಲ್ಲ ಇಲ್ಲಿ. ಈ ಪಬ್ಲಿಕ್ ಟಾಯ್ಲೆಟ್ ಇಲ್ಲ ಅಂದ್ರೆ ಅವ್ರಿಗೊಂದು ಆಸ್ಪತ್ರೆನೇ ಮೂಲಭೂತ ಸೌಕರ್ಯನೇ ಇಲ್ಲ ಅಂದ್ರೆ ಅವ್ರು ಹೇಗೆ ಅದು ಮೂಲಭೂತ ಸೌಕರ್ಯದ ಬಗ್ಗೆ ಈ ಅಧಿಕಾರಿಗಳಾಗ್ಲಿ ಯಾರೂನು ತಲೆ ಕೆಡಿಸ್ಕೊಂಡಿಲ್ಲ. ಅವ್ರು ಹೇಳಿದ್ರು ಅದ್ರನ್ನೆಲ್ಲ ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ ಇವರು. ಇಂಥ ಅಧಿಕಾರಿಗಳು, ಬೇಜವಾಬ್ದಾರಿ ಉತ್ತರ ಕೊಡೋ ಅಧಿಕಾರಿಗಳು ಬೇಕಾ ನಮ್ಗೆ ಈ ಥರದವರು? ಈ ಥರ ಏನ್ ನೋಡಿ, ಈಗ ನಗರಸಭೆಯಲ್ಲಿ ಒಂದು ಟಾಯ್ಲೆಟ್ ಅಲ್ಲಿ ಹೊರಗಡೆ ಔಟ್ಸೈಡ್ ಮಾಡಿದ್ದಾರೆ, ಅದು ಓಪನ್ ಮಾಡಿಲ್ಲ ಇನ್ನ ಅವರು. ಈಗ ಹೊರಗಡೆ ಔಟ್ಸೈಡ್ ಅವ್ರಿಗೆ ಎಲ್ಲರಿಗೂ ಅಂತೇಳಿ ಮಾಡಿದ್ದಾರೆ, ಪೇ ಪೇ ಟಾಯ್ಲೆಟ್ ಅಂತ ಏನೋ ಮಾಡಿದ್ದಾರೆ. ಅದಿನ್ನ ಔಟ್ಸೈಡ್ ಇನ್ನೂ ಓಪನಿಂಗ್ ಆಗಿಲ್ಲ. ಒಂದು ಹಾಸ್ಪಿಟ್ಲಲ್ಲಿ ಈ ಪಬ್ಲಿಕ್ ಟಾಯ್ಲೆಟ್ ಇಲ್ಲ ಅಂದರೆ ಅದಕ್ಕಿಂತ ದುರಂತ ಸಂಗತಿ ಯಾವುದಿಲ್ಲ. ಈವನ್ ನೋಡಿ, ಸ್ಟಾಫ್ಸ್ ಇದಾರಲ್ಲ, ಸ್ಟಾಫ್ಸ್ಗೂ ಟಾಯ್ಲೆಟ್ ಇಲ್ಲ. ಅವರು ಬ್ಲಡ್ ಟೆಸ್ಟಿಂಗ್ ಒಂದು ಸಣ್ಣ ಟಾಯ್ಲೆಟ್ ಇದೆಲ್ಲ ಅದನ್ನೇ ಯೂಸ್ ಮಾಡ್ಕೋಬೇಕು, ಇಲ್ಲ ಅಂದರೆ ಟಾಯ್ಲೆಟ್ ಬೇರೆ ಮನೆ ಅಲ್ಲಿಗೆ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಶಾಸಕರು ಈ ಬಗ್ಗೆ ಗಮನ ಹರಿಸ್ಬೇಕು. ಮೊದಲು ಮೂಲಭೂತ ಸೌಕರ್ಯಗಳಿಲ್ಲ ಇಲ್ಲಿ, ಮೆಡಿಸಿನ್ಸ್ ಇಲ್ಲ. ನಮಗೆ ಆರೋಗ್ಯನೇ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಈ ಬಡವ್ರಿಗೆ ಆರೋಗ್ಯ ಕೊಡ್ಸೋದು ಬಹಳ ಇಂಪಾರ್ಟೆಂಟ್. ಅದ್ರಲ್ಲೂ ಏನಂದ್ರೆ ಈಗ ಮೆಡಿಸಿನ್ಸ್ ಇಲ್ಲ ಅಂದ್ರೆ, ಆ ಮೆಡಿಸಿನ್ಸ್ ಇಲ್ಲ ಅಂದ್ರೆ ಅವ್ರು ದುಡ್ಡು ಕೊಟ್ಟು ತರಕ್ಕಾಗಲ್ಲ. ಅವ್ರಿಗೆ ಕೂಲಿ ಮಾಡೋರು, ಅವರು ದಿನಕ್ಕೆ ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡಿಯೋರು ಒಂದ್ ಸಾವಿರ ರೂಪಾಯಿ ಕೊಟ್ಟು ಔಷಧಿ ತಂದ್ರೆ ಅವ್ರು ಎಲ್ಲಿ ಜೀವನ ಮಾಡ್ತಾರೆ? ಈ ಬಡವ್ರಿಗೆ ಅಂತ ಸರ್ಕಾರ ಅಷ್ಟೊಂದು ಸವಲತ್ತು ಕೊಟ್ಟಿದ್ರು, ಈ ಅಧಿಕಾರಿಗಳು ಯಾರೂನು ಅದನ್ನ ಕರೆಕ್ಟಾಗಿ ಅದನ್ನ ಪಾಲನೆ ಮಾಡಲಿಲ್ಲ ಅಂದ್ರೆ ಬಡವರು ಸಫರ್ ಆಗ್ತಾರೆ. ಅಂತ ಅಧಿಕಾರಿಗಳು ನಮಗೆ ಬೇಡ. ಕರೆಕ್ಟಾಗಿ ಬಡವರಿಗೆ ಅನುಕೂಲ ಆಗೋ ರೀತಿ ಗೌರ್ಮೆಂಟ್ ಕೊಡೋ ಸವಲತ್ತನ್ನ ಜನಗಳಿಗೆ ತಲುಪಿಸೋ ಅಂತ ಅಧಿಕಾರಿಗಳನ್ನ ಶಾಸಕರು ನೇಮಕ ಮಾಡ್ಬೇಕಂತ ಹೇಳಿ ನಾನು ಈ ಮೂಲಕ ಕೇಳ್ತೀನಿ.